ಸರ್, ನಾನು ನೀನು ಅಟ್ಯಾಕೆ ಮಾಡಿಲ್ಲ ಸರ್. ಅಟ್ಯಾಕ್ ಮಾಡಿದ್ರೆ ಅವ್ರು ಇರ್ತಾನೆ ಇರಲಿಲ್ಲ.
ಹ್ಮ್
ಬಟ್ ಇನ್ನೊಂದೇನು ಅಂದ್ರೆ, ಅವರು ಒಳಗಡೆ ನಮ್ಮ ಮನೆ ಒಳಗೆ ಬಂದಿರೋದು.
ಹ್ಮ್
ಅವ್ರು ಆಕ್ಚುಲಿ ಥರ್ಡ್ ಫ್ಲೋರ್ ಅಲ್ಲಿ ಇರೋದು ಅವರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆ ಫಸ್ಟ್ ಫ್ಲೋರ್ ಅಲ್ಲಿ ಇರೋದು. ನಮ್ಮ ಮನೆ ಒಳಗೆ ನುಗ್ಗಿ ಒಳಗಡೆ ಬಂದು ಪ್ರಾವಿಷನ್ಸ್ ತೆಗೆದು ತೆಗೆದು ಬಿಸಾಕ್ತಾ ಇದ್ರು.
ಓಕೆ. ಹ್ಮ್
ಸೊ ಬಿಸಾಕೋ ಟೈಮಲ್ಲಿ ನನ್ನ ವೈಫು ಅಡ್ಡ ನಿಂತ್ಕೊಂಡ್ರು. ಅಡ್ಡ ನಿಂತ್ಕೊಂಡಾಗ ಅದಕ್ಕೆ ಮಾತಿಗೆ ಮಾತು ಬೆಳೆದು ಗಲಾಟೆ ಆಗಿರೋದು.
ಹ್ಮ್
ಅಲ್ಲಿವರೆಗೂ ನೋಡಿ, ಅವ್ರು ಕಂಪ್ಲೀಟ್ ವಿಡಿಯೋ ತೋರಿಸ್ತಾ ಇಲ್ಲ ಅವರು.
ಓಕೆ.
ಏನಕ್ಕೆ ಅಂದ್ರೆ ಬಂದು ಗಲಾಟೆ ಮಾಡಿದ್ದೇ ಅವರು, ಬಂದು ಗಲಾಟೆ ಮಾಡಿದ್ರು.
ಹ್ಮ್ ಏನ್ ಓಕೆ ಓಕೆ, ಹೇಳಿ ಸರ್, ಹೇಳಿ.
ಇಲ್ಲ, ಆಕ್ಚುಲಿ ಇದೇನಾಗಿದೆ, ಸಿವಿಲ್ ಮ್ಯಾಟ್ರ್ ಇದು.
ಹ್ಮ್
ಅವ್ರು ನನಗೆ ಲೀಗಲ್ ನೋಟಿಸ್ ಕಳಿಸಿದ್ರು, ಈ ಮನೆ ನಂದು ಅಂತ ಅಂದ್ಬಿಟ್ಟು.
ಓಕೆ
ನಾನು ಅದಕ್ಕೆ ರಿಪ್ಲೈ ಏನ್ ಕೊಡಬೇಕು ಅಲ್ಲಿ ರಿಪ್ಲೈ ಕೊಟ್ಟಿದ್ದೀನಿ ನಾನು.
ಓಕೆ.
ರಿಪ್ಲೈ ಕೊಟ್ಮೇಲೂ ಅವ್ರು ಸ್ಟೇಷನ್ಗೆ ಹೋಗಿ ಕೂತ್ಕೊಂಡ್ರು, ಖಾಲಿ ಮಾಡಿಸ್ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಹೇಳಿದ್ದಾರೆ, ಇದು ಸಿವಿಲ್ ಮ್ಯಾಟ್ರ್ ಮೇಡಮ್, ನೀವು ಕೋರ್ಟ್ಗೆ ಹೋಗ್ಬೇಕು, ಗಲಾಟೆ ಮಾಡ್ಕೊಳಂಗಿಲ್ಲ ಅಂತ.
ಹ್ಮ್ ಹ್ಮ್
ಅಂತೂ ಮೊನ್ನೆ ಬಂದು ನಮ್ಮ ತಂದೆ ನನಗೂ ಹೊಡೆದಿದ್ದಾರೆ, ನನ್ನ ವೈಫ್ಗೂ ಹೊಡೆದಿದ್ದಾರೆ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಮತ್ತೆ ನಮ್ಮ ಸಿಸ್ಟರ್ ಮೊನ್ನೆ ಟ್ಯೂಸ್ಡೇ ಬಂದು ಮತ್ತೆ ಹೊಡೆದಿರೋದು.
ಹ್ಮ್
ಏನಕ್ಕೆ ಅಂದ್ರೆ ನಾನು ಆಸ್ ಎ ಸೆಲೆಬ್ರಿಟಿ ಆಗಿರೋದ್ರಿಂದ ಒಂದು ವಿಡಿಯೋ ಮಾಡ್ಕೊಂಡು ವೈರಲ್ ಮಾಡಿ ಅದನ್ನ ಪೋರ್ಟ್ರೇ ಮಾಡೋಣ ಅಂತ.
ಹ್ಮ್ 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 ಈಗ ಮಾತುಕತೆ ಮಾಡಿ ಕಾಂಪ್ರಮೈಸ್ ಆಗುವಂಥದ್ದೇನು ಆಗಿರ್ಲಿಲ್ವಾ ಸರ್ ಈ ಬಿಫೋರು?
ಇದು ಆಲ್ರೆಡಿ ಕೋರ್ಟಲ್ಲಿ ಇದೆ ಅದು. ಇದು ಆಗಿದೆ ಸರ್. ಇದು ಆಲ್ರೆಡಿ ನನ್ನ ಫ್ರೆಂಡ್ಸ್ಗಳು ಮತ್ತೆ ಕಸಿನ್ಸ್ಗಳು ಎಲ್ಲರೂ ಮಾತಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಾತಾಡಿ ಕರ್ಸಿ ಎಲ್ಲರೂ ಹೇಳಿದ್ದಾರೆ.
ಹ್ಮ್ ಓಕೆ
ಹೇಳಿದ್ಮೇಲೂ she is not ready.
Okay.
ಏನಕ್ಕೆ ಅಂದ್ರೆ ಈ ಮನೆನ ನಾನು 2017-18 ಅಲ್ಲಿ ಈ ಮನೆನ ನಾನು ಶನಿ ಸೀರಿಯಲ್ ಮಾಡ್ಬೇಕಾದ್ರೆ ತಗೊಂಡಿರುವಂತ ಪ್ರಾಪರ್ಟಿ ಇದು.
ಹ್ಮ್ ಓಕೆ. ಹ್ಮ್ ಹ್ಮ್
ಅದು ನನಗೆ ಆರ್ಟಿಸ್ಟ್ ಆಗಿರೋದ್ರಿಂದ ನನಗೆ ಲೋನ್ ಸಿಗಲ್ಲ ಅಂದ್ಬಿಟ್ಟು ನನ್ನ ಅಕ್ಕನ ಹೆಸರಲ್ಲಿ ಮಾಡಿದ್ದು.
ಓಕೆ.
ಅದೊಂದೇ ಕಾರಣಕ್ಕೆ ಅವ್ರು ಅದನ್ನ ಇಟ್ಕೊಂಡು ನನ್ನ ಹತ್ರ ಬಂದು ಇವಾಗ ಗಲಾಟೆ ಮಾಡ್ತಾ ಇರೋದು.
ಹ್ಮ್ ಸರಿ, ಈಗ ಯಾವ ರೀತಿ ಇದನ್ನ ಸಾಲ್ವ್ ಮಾಡ್ಕೊಳ್ಳೋ ಪ್ಲಾನ್ ಅಲ್ಲಿ ಇದ್ದೀರಿ ಸರ್? ಏನು ಅಂತ ನಿಮ್ಮ ನಿಲುವೇನು?
ಇಲ್ಲ ಸರ್, ಅದಕ್ಕೆ ನಾನು ಹೇಳಿದ್ನಲ್ಲ, ಕೋರ್ಟ್ ಅಲ್ಲೇ ಹೋಗಿ ಅವ್ರು ಕ್ಲಿಯರ್ ಮಾಡ್ಕೊಬೇಕು. ಇವಾಗ media ಗೆಲ್ಲ ಬರುವಂತದ್ದು ನೆಸಿಟಿಸ್ ಇರ್ಲಿಲ್ಲ.
ಓಕೆ.
ಆಮೇಲೆ ಸ್ಟೇಷನ್ ಹೇಳಿ ಕಳ್ಸಿದ್ದಾರೆ ಒಳಗಡೆ ಹೋಗ್ಬಾರ್ದು ಅಂತ, ಮತ್ತೆ ಬಲವಂತವಾಗಿ ಒಳಗಡೆ ಬಂದು ಹೊಡೆದಿರೋದು ಇದು.
ಹ್ಮ್ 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 ಏನ್ ಮಾತುಕತೆ ಸರ್ ಎಕ್ಸಾಕ್ಟ್ ಆಗಿ ಯಾಕೆ ಆಯ್ತು ಅಂದ್ರೆ ಮಾತುಕತೆಯಲ್ಲೇ ಬಗೆಹರಿಸ್ಕೋಬೋದಿತ್ತಲ್ಲ, ಈ ತರದ ವಿಡಿಯೋ ಮಾಡ್ಕೊಂಡು ಈ ತರದ ಒಂದ್ ರೀತಿ ಗಲಾಟೆ ಆಗುವಂತ ಸನ್ನಿವೇಶಕ್ಕೆ ಯಾಕೆ ಹೋಯ್ತು ಅಂತ?
ಅದೆಲ್ಲ ಅದೇ ಹೇಳಿಲ್ವಾ ಸರ್, ಅವ್ರಿಗೆ ಇದು ಮಾಡ್ಬೇಕು ಅಂತಾನೆ ಇದ್ರು ಅವರು. ಅಟ್ಲೀಸ್ಟ್ ಒಂದು ಮರ್ಯಾದೆ ತೆಗೆದ್ರೆ ಇವ್ನು ಮನೆ ಬಿಟ್ಟು ಹೋಗ್ತಾನೆ ಅನ್ನೋದು ಅವ್ರಿಗೊಂದು.
ಹ್ಮ್ ಹ್ಮ್ ಹ್ಮ್
ಆಸ್ ಎ ಸೆಲೆಬ್ರಿಟಿ ಅಂತ ಬಂದಾಗ ಈ ತರ ಅವರು ತಪ್ಪಾಗಿ ನಡ್ಸ್ಕೊಂಡು ತಗೊಂಡ್ ಹೋಗ್ತಾರೆ ಇವರು.
ಹ್ಮ್
ಅದೇ ಪ್ರಾಬ್ಲಮ್ಗಳು ಆಗ್ತಿರೋದು ಇಲ್ಲಿ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಇವರು ಎಲ್ಲರೂ ಕೊಟ್ಟು ನಿಮಗೆ ಕೊಟ್ಟಿರೋದು ಒಂದ್ ಸೈಡ್ ವಿಡಿಯೋ ಅಷ್ಟೇ ಅದು. ಬೇರೆ ತರ ವಿಡಿಯೋಸ್ಗಳು ನನ್ನ ಹತ್ರನೂ ಇದೆ.
ಓಕೆ. ಹ್ಮ್
ಮತ್ತೆ ಆಸ್ ಎ ಹಸ್ಬೆಂಡ್ ಅವ್ರ ಆರ್ಮಿ, ಎಕ್ಸ್ ಆರ್ಮಿ ಮ್ಯಾನು, ನನ್ನ ವೈಫ್ ಅಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಬಂದು ವಿಡಿಯೋ ಮಾಡ್ತಾರೆ ಅವರು ಗಲೀಜ್ ಗಲೀಜಾಗಿ.
ಹ್ಮ್ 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 ಹ್ಮ್
ಸೊ ಅದೆಲ್ಲ ತಪ್ಪಲ್ವಾ? ಓಡಾಡ್ತಿರ್ಬೇಕಾದ್ರೆ ಹಿಂದಿಂದನೇ ಬಂದು ವಿಡಿಯೋ ಮಾಡೋದು
ಹ್ಮ್ ಇದು ಯಾವಾಗಿಂದ ಸರ್ ನಿಮ್ಮ ಮತ್ತೆ ಅವ್ರ ಮಧ್ಯೆ ಈ ರೀತಿ ಮನಸ್ತಾಪ ಶುರುವಾಗಿದ್ದು ಯಾವಾಗಿಂದ ಅಂತ?
ಏನಂದ್ರೆ ನನಗೆ ಪ್ರವೋಕ್ ಮಾಡ್ಬೇಕು ಅಂತ. ಈಗ ಮದ್ವೆ ಆದಾಗಿನಿಂದ ಸರ್, ಮದ್ವೆ ಆದಾಗಿನಿಂದನೇ ಶುರು ಹಚ್ಕೊಂಡ್ರಿ, ಪ್ರಾಪರ್ಟಿ ನನಗೆ EMI ಕಳಿಸ್ತಾ ಇರ್ಬೇಕು ನೀನು ಅಂತ ಅನ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
EMI ಕಳಿಸ್ತೀನಲ್ಲ, ಇಷ್ಟು ದಿವಸನೇ ಕಳಿಸ್ತೀನಿ, ಇನ್ ಕಳ್ಸಲ್ವಾ ನಾನು ಅಂತ ಅನ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಇಲ್ಲ, ನೀನು ಇವಾಗ ಮದ್ವೆ ಆಗ್ಬಿಟ್ಟಿದ್ಯಾ, ನೀನ್ ಕಳ್ಸಲ್ಲ ಹಂಗೆ ಅಂತ ಅನ್ಬಿಟ್ಟು, ನೀನ್ ಕಳ್ಸಿಲ್ಲ ಅಂದ್ರೆ ನಿನ್ ವೈಫ್ ಕೈ ಕಳಿಸ್ಬೇಕು ಅಂತ ಹೇಳಿದ್ರು.
ಓಕೆ.
ವೈಫ್ ಏನಕ್ಕೆ ಇನ್ವಾಲ್ವ್ ಮಾಡ್ತೀರಾ, ಅದೆಲ್ಲ ತಪ್ಪು ತಪ್ಪು ಅಂತ ಹೇಳ್ಬಿಟ್ಟು ಕಳಿಸಿದ್ದು.
ಹ್ಮ್ ಹ್ಮ್
ಅದಾದ 15-20 ದಿವಸಕ್ಕೇನೆ ಅವ್ರು ನಂಗೆ ಲೀಗಲ್ ನೋಟಿಸ್ ಕಳಿಸಿದ್ರು.
ಓಕೆ.
ಅದಕ್ಕೆ ನಾನು ವೆಯ್ಟ್ ಮಾಡಿದೆ, ಎಲ್ಲ ಒಂದ್ ಕಡೆ ಕೋಪ ಮಾಡ್ಕೊಂಡಿರ್ತಾರೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಅದಾದ್ಮೇಲೆನು ನನ್ನ ಸ್ಟೇಷನ್ ಮೆಟ್ಲು ಹತ್ಸಿದ್ರು. ಸ್ಟೇಷನ್ ಮೆಟ್ಲು ಹತ್ತಿದಾಗ ನಾನು ಡೈರೆಕ್ಟ್ ಆಗಿ ಹೇಳಿದೆ, ಸರ್ ಅದಕ್ಕೆ ಇಷ್ಟು ದಿವಸ ನಾನು ರಿಪ್ಲೈ ಕೊಟ್ಟಿರಲಿಲ್ಲ, ನಾನು ಇವಾಗ ರಿಪ್ಲೈ ಕೊಡ್ತೀನಿ ನೋಡಿ ಅಂದ್ಬಿಟ್ಟು ರಿಪ್ಲೈ ಕೊಟ್ಟಿದ್ದೆ ಅವ್ರಿಗೆ.
ಓಕೆ. ಹ್ಞೂ
ರಿಪ್ಲೈ ಕೊಟ್ಟ ಮೇಲೂ ಮತ್ತೆ ಅವ್ರು ಸ್ಟೇಷನ್ಗೆ ಹೋದ್ರು.
ಓಕೆ.
ಆಮೇಲೆ ಎಕ್ಸ್ ಆರ್ಮಿ ಮ್ಯಾನ್ ಸರ್ವಿಸ್ ಅವ್ರಿಗೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವರು ಒಂದು 10-15 ಜನ ಬಂದು ತೀರ್ಮಾನ ಮಾಡಿದ್ದಾರೆ, ಇಲ್ಲ ಇದನ್ನ ಬಗೆಹರಿಸ್ಕೊಬೇಕು, ನೀಟಾಗಿ ಕುತ್ಕೊಂಡು ಬಗೆಹರಿಸ್ಕೊಳ್ಳಿ, ಇಲ್ಲಾಂದ್ರೆ ನೀವು ಸಿವಿಲ್ ಕೋರ್ಟಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಅವರು ಒಂದಷ್ಟು ಆಪ್ಷನ್ಸ್ ಕೊಟ್ಟೋದ್ರು.
ಹ್ಞೂ ಓಕೆ.
ಆ ಆಪ್ಷನ್ಸ್ಗೂ ಇವ್ರು ರೆಡಿ ಇಲ್ಲ. ಇಲ್ಲ ನನಗೆ ಮನೆ ಬೇಕೇ ಬೇಕು, ಪ್ರೆಸೆಂಟ್ ವ್ಯಾಲ್ಯೂ 1.25 crores ಇದೆ, ನನಗೆ ಅದು ಅಷ್ಟು ಅಮೌಂಟ್ ಬೇಕು ಅಂದ್ರು.
ಓಕೆ. ಓಕೆ.
ಅಲ್ಲಮ್ಮ, ನಂದು ದುಡ್ಡು ಹಾಕಿ ನಿನಗೇನು ಕೊಡ್ಬೇಕು ದುಡ್ಡು, ಮನೆನೂ ಬಿಡಬೇಕು ದುಡ್ಡು ಕೊಡ್ಬೇಕು ಅಂದ್ರೆ ಹೆಂಗೆ?
ಹ್ಞೂ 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 ಹ್ಞೂ
ಸೊ ಇದೇ ಆಗಿರೋದಷ್ಟೇ. ಅದಕ್ಕೆ ಎಲ್ಲರೂ ಹೇಳ್ತಿರೋದು ಸಿವಿಲ್ ಅಲ್ಲಿ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅಂತ.
ಓಕೆ.
ಅವ್ರ ಮೇಲ್ಗಡೆ ಇದ್ದವ್ರು ಮನೆ ಒಳಗೆ ಬಂದು ಗಲಾಟೆ ಮಾಡಿರೋದು.
ಓಕೆ, ಯಾವತ್ತು ಎಕ್ಸಾಕ್ಟ್ ಆಯಿತು ಸರ್ ಈಗ?
ಇದು ಟ್ಯೂಸ್ಡೇ ಸರ್ ಆಗಿರೋದು, ಹೊಡೆದಿರೋದು.
ಓಕೆ. ಹಾಂ ಹಾಂ ಹಾಂ. ಓಕೆ, ಅವಾಗ ಯಾರೆಲ್ಲ ಇದ್ರಿ ನೀವು? ನೀವು ಮಾತ್ರ ಇದ್ರಾ? ನೀವು ವೈಫು ಅಷ್ಟೇನಾ ಹೇಗೆ?
ನಾನು ನನ್ನ ವೈಫು ಮತ್ತೆ ನನ್ನ ತಂದೆ ಇದ್ರು.
ಹ್ಞೂ.
ತಂದೆನೇ ಗೇಟ್ ಓಪನ್ ಮಾಡ್ಕೊಟ್ಟಿರೋದು.
Okay okay okay.
ಹ್ಮ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.